ಸುಮಾರು ಜನ ನನಗೆ SPF cream ಕೇಳ್ತಿದ್ರಿ, ಅಂದರೆ ಸನ್ಸ್ಕ್ರೀನ್ ಲೋಷನ್. ಫ್ರೆಂಡ್ಸ್, ಇವತ್ತು ನಾನು ಸನ್ಸ್ಕ್ರೀನ್ ಲೋಷನು, ಮಾಯಿಶ್ಚರೈಸರ್ ಎರಡೂ ತೋರಿಸಿದ್ದೀನಿ. ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ನೋಡಿ, ಓಕೆನಾ? ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಮಾಯಿಶ್ಚರೈಸರ್ ಮತ್ತು ಸನ್ಸ್ಕ್ರೀನಲ್ಲಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಓಕೆನಾ? ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಸೆಕೆಂಡ್ ಪಾಯಿಂಟ್ ಬಂದುಬಿಟ್ಟು, ಇದರಲ್ಲಿ ಒಂದು ಅತಿ ಅದ್ಭುತವಾದ ಒಂದು ಫೇಸ್ ಪ್ಯಾಕ್ ಮಾಡಿದ್ದೀನಿ ಈ ಮಾಯಿಶ್ಚರೈಸರ್ ಯೂಸ್ ಮಾಡ್ಕೊಂಡು. ಈ ಮಾಯಿಶ್ಚರೈಸರ್ ಎಲ್ಲರೂ ಯೂಸ್ ಮಾಡ್ಬೋದು, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ, ಜೆಂಟ್ಸು ಯೂಸ್ ಮಾಡ್ಬೋದು. ಹಾರ್ಮ್ಲೆಸ್ಸು, ಹೋಮ್ ಮೇಡು, ಆರ್ಗ್ಯಾನಿಕ್, ಓಕೆನಾ? ಮತ್ತು SPF ಅಂದರೆ ಸನ್ಸ್ಕ್ರೀನ್ ಲೋಷನ್ ಮಾಡಬೇಕಾದ್ರೆ ನಾನೊಂದು ಆಪ್ಷನ್ ಹೇಳಿದೆ ನಿಮಗೆ, ಜಿಂಕ್ ಆಕ್ಸೈಡ್ ಅಂತ, ಅದು ಯೂಸ್ ಮಾಡ್ತಾರೆ. ನನ್ನ ಸಜೆಷನ್ ಕೇಳಿದ್ರೆ ದಯವಿಟ್ಟು ಬೇಡ ಅಂತಲೇ ಹೇಳ್ತೀನಿ. ಇದನ್ನು ಹಚ್ಕೊಂಡು ಹೊರಗಡೆ ಹೋದರೂ ಸನ್ಸ್ಕ್ರೀನಾಗಿ ಕೆಲಸ ಮಾಡುತ್ತೆ. ನಾನು ಏನೇನು ಪ್ರಾಡಕ್ಟ್ಸ್ನ ಹಾಕಿದ್ದೀನಂತ, ಫುಲ್ಲು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್. ನಾನು ಯಾವತ್ತೂ ನನ್ನ ವೀಡಿಯೋಸ್ನಲ್ಲಿ ನಾನು ಕೆಮಿಕಲ್ ಯೂಸೇ ಮಾಡಲ್ಲ, ಓಕೆನಾ? ಸೊ ಇದು ಸುಮಾರು ಜನ ಕೇಳ್ತಾಯಿದ್ರು, ಸನ್ಸ್ಕ್ರೀನ್ ಹೇಳಿ, ಸನ್ಸ್ಕ್ರೀನ್ ಹೇಳಿ ಅಂತ. ಪ್ಲಸ್ ಸನ್ಸ್ಕ್ರೀನ್ ಜೊತೆ ಇದು ಮಾಯಿಶ್ಚರೈಸರು ಹೇಳ್ತಾ ಇದ್ದೀನಿ. ಫೈನ್. ಇದನ್ನು ಕೈಕಾಲಿಗೆಲ್ಲ ಹಚ್ಕೊಳ್ಬೋದು, ಮುಖಕ್ಕೂ ಹಚ್ಕೊಳ್ಬೋದು. ಬಟ್ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿದ್ರೆ ಡೆಫಿನೆಟಾಗಿ ಮುಖಕ್ಕೆ ಹಚ್ಕೊಂಡೇ ಹಚ್ಕೊಳ್ತೀರಾ ನೀವು, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇವತ್ತಿನ ವೀಡಿಯೋ ತುಂಬ ಸ್ಪೆಷಲು, ಯಾಕೆ ಅಂತ ನಾನು ವೀಡಿಯೋಲೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ, ಓಕೆನಾ? ಫಸ್ಟು ವೀಡಿಯೋ ನೋಡ್ಕೊಂಡು ಬರೀ, ಯಾವ ರೀತಿ ನಾನು ಮಾಯಿಶ್ಚರೈಸರ್, ಯಾವ ರೀತಿ ನಾನು ಸನ್ಸ್ಕ್ರೀನ್ ಲೋಷನ್ ರೆಡಿ ಮಾಡಿದೆ, ಯಾವ ರೀತಿ ಪ್ಯಾಕ್ ರೆಡಿ ಮಾಡಿದೆ ಇವತ್ತು. ಫ್ರೆಂಡ್ಸ್, ಈಗಾಗಲೇ ನಾನೊಂದು ಅರ್ಧ ಗಂಟೆ ಆಗಿದೆ ಫ್ರೆಂಡ್ಸ್. ನೋಡಿ, ರಾ ರೈಸ್ ಮತ್ತು ಬಾದಾಮಿನ ನಾನು ಹಸಿ ಹಾಲಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಮಿನಿಮಮ್ ಅರ್ಧ ಗಂಟೆ, ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ಆಯಿತಾ. ಹಸಿ ಹಾಲಿರಬೇಕು, ಕಾಯಿಸಿ ಆಸ್ತಿನ ಹಾಲಲ್ಲ, ಹಸಿ ಹಾಲಲ್ಲಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ. ಫಸ್ಟು ಅಕ್ಕಿ ಮತ್ತು ಬಾದಾಮಿ ಸಿಪ್ಪೆ ಹಾಕಿದರೆ ಫುಲ್ಲು ವಿಟಮಿನ್ಸು ಮಿನರಲ್ಸ್ ಇರುತ್ತೆ, ಸಿಪ್ಪೆ ತೆಗಿಯೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಅಕ್ಕಿನ ಗ್ರೈಂಡ್ ಮಾಡ್ಕೊಳ್ತೀನಿ, ಓಕೆನಾ? ನೀವು ಮನೇಲಿ ಊಟ ಮಾಡೋ ಅಕ್ಕಿನೂ ಯೂಸ್ ಮಾಡ್ಬೋದು. ಸುಮಾರು 1 ಚಮಚ ಅಕ್ಕಿ ಇದೆ, ಒಂದು 4ರಿಂದ 5 ಬಾದಾಮಿ ಇದೆ. ನೋಡಿ, ತರ್ತರಿಯಾಗಿ ರುಬ್ಬಿದ್ಮೇಲೆ ಅದಕ್ಕೆ ಸುಮಾರು 1ರಿಂದ 2 ಚಮಚ ಈ ಹಾಲು ಫುಲ್ಲು ಯೂಸ್ ಆಗುತ್ತೆ, ಓಕೆನಾ? ಫುಲ್ ಹಾಕ್ಬಿಡ್ತೀನಿ. 1 ಚಮಚ ಅಕ್ಕಿ ಇರಬೇಕು. ನಿಮ್ಗೆ ಏನಿಲ್ಲ ಅಂದರೆ ಒಂದು ವಾರ ಆಗುತ್ತೆ, ಇದರ ಕ್ರೀಮ್ ರೆಡಿ ಆಗುತ್ತೆ, ಒಂದು ವಾರ ಯೂಸ್ ಮಾಡ್ಬೋದು, ಓಕೆನಾ? ಇದನ್ನು ನಾನು ಶೋಧಿಸ್ಕೊಳ್ತೀನಿ, ಆಯಿತಾ? ನನಗೆ ಇದನ್ನು ಸ್ಕ್ರಬ್ಬಾಗಿ ಯೂಸ್ ಮಾಡ್ಬೋದು ನೀವು, ಓಕೆನಾ?
ಫೈನ್. ನೋಡಿ ಎಷ್ಟು ಪ್ಯೂರಾಗಿ ಎಷ್ಟು ಫೈನ್ ಪೇಸ್ಟ್ ಬಂದಿದೆ. ಈಗ ಸೆಕೆಂಡ್ ಸ್ಟೆಪ್ ಹೋಗೋಣ ಬನ್ನಿ. ಇದನ್ನು ನೀವು ಮುಖಕ್ಕೆ ಹಾಗೆ ಹಚ್ಕೊಳ್ಬೋದು, ಓಕೆನಾ? ಜಸ್ಟ್ ರೈಸ್ ವಾಟ್ರ್ ಇದರಲ್ಲಿ ಮುಖನೂ ತೊಳಿಬೋದು. ಫೈನ್. ರೈಸ್ ವಾಟ್ರು ಒಳ್ಳೆ ಶೈನಿಂಗು, ಮಾಯಿಶ್ಚರೈಸರ್. ಇದು ಬೆನಿಫಿಟ್ಸ್ ನೀವು ಕೇಳಿದ್ರೆ, ಇದು ಬಾದಾಮಿ ಹಾಕದೆ ಇದರಲ್ಲಿ ಹಾಲಲ್ಲೂ ಮತ್ತು ಬಾದಾಮಿ ಯೂಸ್ ಮಾಡದೆ ಅಕ್ಕಿ ತೊಳೆಯೋ ನೀರಿದೆಯಲ್ಲ ಅದನ್ನು ಮುಖ ವಾಶ್ ಮಾಡ್ಬೋದು. ಮತ್ತು ತಲೆಗೆ ಸ್ನಾನ ಮಾಡುವಾಗ ಕೊನೆ ಒಂದು ಚೊಂಬು ಉಯ್ಕೊಳ್ಬೋದು, ಓಕೆನಾ? ಇದು ಬೇಸಾಗಿ ಇಟ್ಕೊಳ್ಳೋಣ. ಈಗ ನೋಡಿ, ಇವತ್ತಿನ ಕ್ರೀಮ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನಾನು, ಆಯಿತಾ? ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೋಡಿ, ಸುಮಾರು 1 ಚಮಚದಷ್ಟು ಹಾಕ್ಕೊಂಡೆ. ಇದು ಮಾಯಿಶ್ಚರೈಸಿಂಗ್ ಕ್ರೀಮ್ ರೆಡಿ ಮಾಡ್ತಾ ಇದ್ದೀನಿ ಕೇಸರ್ದು. ಇದು ಮನೇಲಿ ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಜೆಂಟ್ಸು, ಲೇಡೀಸು, ಮಕ್ಕಳು. ನೋಡಿ, ಒಳ್ಳೆ ಕೇಸರಿ ಆದರೆ ನಿಮಗೆ ಕಲರ್ ಚೇಂಜ್ ಆಗುತ್ತೆ. ಇದೊಂದು 5 ಮಿನಿಟ್ಸ್ ಇದೇ ಥರ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡ್ತೀನಿ. ಫೈನ್. ಓಕೆ, 5 ಮಿನಿಟ್ಸ್ ರೆಸ್ಟ್ ಮಾಡಿ. ಈಗ ಸುಮಾರು ಜನ ನನಗೆ ನಿಮ್ಮ ಸನ್ಸ್ಕ್ರೀನ್ ಹೇಳು, ಸನ್ಸ್ಕ್ರೀನ್ ಹೇಳು ಅಂತ ಕೇಳ್ತಿದ್ರಲ್ಲ, ಸೊ ಇವತ್ತು ಸನ್ಸ್ಕ್ರೀನ್ ತಂದಿದ್ದೀನಿ ನಾನು. ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದಕ್ಕೊಂದು ಆಪ್ಷನ್ ಹೇಳ್ತೀನಿ ನೋಡಿ. ಇಲ್ಲಿ ಒಂದು ಭಾಗದಷ್ಟು ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಒಂದು ಭಾಗ ಅಲೋವೆರಾ ಜೆಲ್ಗೆ ಅರ್ಧ ಭಾಗದಷ್ಟು ಎಲ್ಲರ ಮನೇಲಿ ಅವೈಲಬಲ್ ಇರೋದು, ಅರ್ಧ ಭಾಗಕ್ಕಿಂತ ಕಮ್ಮಿ, ಒಂದು ತೊಟ್ಟು ಅಂದ್ಕೊಳ್ಳಿ, ಒಂದು ತೊಟ್ಟು ಅಷ್ಟೇ. ನೋಡಿ, 1 or 2 drops ಅಷ್ಟೇ. ಇದು ಕಲರ್ ಚೇಂಜ್ ಆಗುತ್ತೆ ನೋಡಿ, ಇದು ಯಾವ ಥರ ಇದೆ ಕಲರು. ಇದಕ್ಕೆ ಜಿಂಕ್ ಆಕ್ಸೈಡ್ ಹಾಕ್ತಾರೆ. ಫೈನ್. ಜಿಂಕ್ ಆಕ್ಸೈಡ್ ಅದು ನಿಮಗೆ ಬಿಟ್ಟಿದ್ದು, ನಾನು ರೆಕಮೆಂಡ್ ಮಾಡೋದೇ ಇಲ್ಲ ಕೆಮಿಕಲ್ಸ್ ಯಾವುದೇ ಫಾರ್ಮ್. ನೋಡಿ, ಇದು ಟೆಕ್ಸ್ಚರ್ ಚೇಂಜ್ ಆಗುತ್ತೆ ನೋಡ್ಕೊಂಡ್ರೆ. ಸೊ ಇದನ್ನು ನಾನು ಸನ್ಸ್ಕ್ರೀನಾಗಿ ಯೂಸ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ, ಇದನ್ನು ಹಾಕ್ಕೊಂಡು ನೀವು ಹೊರಗಡೆ ಹೋಗ್ಬೋದು. This acts as a sunscreen lotion. Zinc oxide optional ಅಂತ ಹೇಳ್ತೀನಿ ನಾನು, ಬೇಕಿದ್ದರೆ ಹಾಕ್ಕೊಳ್ಳಿ, ಬಟ್ ನಾನು ಯಾವತ್ತೂ ಸಜೆಸ್ಟ್ ಮಾಡಲ್ಲ. ನೋಡಿ, ಮೊದಲಿದ್ದಿದ್ದು ಅಲೋವೆರಾ ಜೆಲ್ಲು ತೋರಿಸ್ತೀನಿ, ಇದು ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸ್. ನೋಡಿ, ಇದು ಮೊದಲಿದ್ದಿದ್ದು ಅಲೋವೆರಾ ಜೆಲ್, ಈಗ ನಾನು ರೆಡಿ ಮಾಡ್ಕೊಂಡು ನೋಡಿ, ಇದು ಮೊದಲಿದ್ದಿದ್ದು ಅಲೋವೆರಾ ಜೆಲ್, ಈಗ ನಾನು ರೆಡಿ ಮಾಡ್ಕೊಂಡಿದ್ದ ಗೊತ್ತಾಗ್ತಿದೆಯಲ್ಲ ನಿಮಗೆ? ಸೊ ಈ ಮಟ್ಟಕ್ಕೆ ಬರಬೇಕು ನಮಗೆ ಸನ್ಸ್ಕ್ರೀನ್ ಲೋಷನ್. ಇದು ಪ್ಲೇನ್ ಅಲೋವೆರಾ ಜೆಲ್ ಇದು. ಓಕೆ, ಇದನ್ನು ಎಷ್ಟು ದಿನ ಬೇಕಾದರೂ ಇಡ್ಬೋದು. ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ, ಪಿಗ್ಮೆಂಟೇಷನ್ ಇಲ್ಲದೆ ಇರೋರಿಗೂ ಕೆಮಿಕಲ್ ಫ್ರೀ ಸನ್ಸ್ಕ್ರೀನ್ ಲೋಷನ್ ಇದು. ಫೈನ್. ನೋಡಿ ನೋಡಿ, ಈ ಮಟ್ಟಕ್ಕೆ ಬರುತ್ತೆ. ಫೈನ್. ಇದು home made sunscreen lotion. Sunscreen ಆಗೇ ಕೆಲಸ ಮಾಡುತ್ತಿದ್ದು. ಜಿಂಕ್ ಆಕ್ಸೈಡ್ ನಿಮಗೆ ಬಿಟ್ಟಿದ್ದು, ಬಟ್ ನಾನು ಕೇಳಿದ್ರೆ ನಾನು ಅದು ರೆಕಮೆಂಡೇ ಮಾಡಲ್ಲ. ಓಕೆನಾ? So chemical free sunscreen lotion. Fine. ಇಟ್ಕೊಂಡಿದ್ದೆ. ಮಾಯಿಶ್ಚರೈಸಿಂಗ್ ಕ್ರೀಮ್ ಮಾಡ್ತಾಯಿದ್ದೀನಿ ನೋಡಿ. ನಾವು ಹಾಕಿದ್ದು ವೈಟ್ ಕಲರ್, ಈಗ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ನಾನು ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಫೈನ್. ನೋಡ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು, ಆ ಕ್ರೀಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಇದು ಮಾಯಿಶ್ಚರೈಸರ್. ಸುಮಾರು ಜನ ಮಾಯಿಶ್ಚರೈಸರ್ ಎಲ್ಲ ಕೇಳ್ತಿದ್ರಲ್ಲ ಫ್ರೆಂಡ್ಸ್, ಯಾವಾಗ ಬೇಕಾದರೂ ಅಪ್ಲೈ ಮಾಡ್ಬೋದು ನೀವು ಇದನ್ನು. ಇದು ಎಂಟೈರ್ ಚೇಂಜ್ ಆಗುತ್ತೆ, ಅಲ್ಲಿವರೆಗೂ ಇದನ್ನು ಒಂದೆರಡು ನಿಮಿಷ ಬೀಟ್ ಮಾಡೋಣ. ಎಸ್, ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬಂತು. ಓಕೆ, ಈ ಕೈ ಈ ಕೈ ಶೈನ್. ಓಕೆನಾ? ಸೊ ನಮಗೆ ಮಾಯಿಶ್ಚರೈಸಿಂಗ್ ಕ್ರೀಮ್ ರೆಡಿ ಇದೆ, ನಮಗೆ ಸನ್ಸ್ಕ್ರೀನ್ ಲೋಷನ್ ರೆಡಿ ಇದೆ. ಇದೆರಡು ನೀವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಕಡಲೆ ಹಿಟ್ಟು, ಈ ಮಾಯಿಶ್ಚರೈಸರ್ ಏನು ಮಾಡಿದ್ನೋ ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ ಕಲಿಸ್ಕೊಳ್ಳೋದಕ್ಕೆ. ಓಕೆನಾ? ಫೇಸ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮಿಕ್ಕಿದ್ದು ಪಾಕೆಗೆ ಕಲಿಸ್ತಾ ಇದ್ದೀನಿ. ಓಕೆ, ನೋಡಿ ಹೆಂಗಿದೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫಸ್ಟು ಅಕ್ಕಿ ಬಗ್ಗೆ ನಾನು ಹೇಳೋದೇ ಇಲ್ಲ, it's a natural moisturiser. Okay, so ಅದರಲ್ಲಿ ನಾನು ಫೇಸ್ನ ಕ್ಲೆನ್ಸ್ ಮಾಡ್ಕೊಳ್ತಾ ಇದ್ದೀನಿ ಇವತ್ತು. ಇದರಲ್ಲಿ ಅಕ್ಕಿ ಮತ್ತು ಬಾದಾಮಿ ಹಸಿ ಹಾಲಿದೆ. ಸೊ ನೀವು ದಿನ ಇದನ್ನು ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ನು ಚೇಂಜಸ್ ಗೊತ್ತಾಗುತ್ತೆ. ನಾನು ಒಂದೇ ದಿನದಲ್ಲಿ ನೀವು ಬೆಳಕಾಗೋಗ್ತೀರಾ ಅಂತ ನಾನು ಹೇಳ್ತಿಲ್ಲ, ಸ್ಕಿನ್ ಕ್ಲಾರಿಟಿ ಚೇಂಜ್ ಆಗ್ತಾ ಹೋಗುತ್ತೆ.
ಈಗ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರ ಪ್ರಶ್ನೆ ಏನು ಗೊತ್ತಾ ನನ್ನ ಹತ್ರ ಕೇಳ್ತಿರೋದು, ಎಷ್ಟು ದಿನದಲ್ಲಿ ವಾಸಿ ಆಗುತ್ತೆ ನಮಗೆ ಪಿಗ್ಮೆಂಟೇಷನು? ವರ್ಷಾನುಗಟ್ಲೆಯಿಂದ ಬಂದಿರೋದನ್ನ ಬಿಟ್ಬಿಡ್ತಾರೆ, ಎಷ್ಟು ದಿನ ಅಂತ ಕೇಳ್ತಾರೆ ನನ್ನ. ಸೊ ನಿಮ್ಗೆ ಇಷ್ಟ ಇದ್ದರೆ ರೆಮಿಡಿ ಮಾಡಿ ಫ್ರೆಂಡ್ಸ್, ನಿಮಗೆ ನಂಬಿಕೆ ಇದ್ದರೆ. ಒಬ್ಬರೊಬ್ಬರು ಮೆಸೇಜ್ ಹಾಕಿದ್ದಾರೆ ಆ ಥರ, ಎಲ್ಲ ಟ್ರೈ ಮಾಡಿಬಿಟ್ಟು ಏನೂ ಇಲ್ಲ ಅಂತ ಹೇಳ್ತಿದ್ದೀರಲ್ವಾ? ಸೊ ಒಂದು ಟ್ರೈ ಕೊಡಿ. ಇದರಲ್ಲಿ ಗ್ಲೋ ನೋಡಿ ಹೆಂಗೆ ಬರುತ್ತೆ ಅಂತ. ಅಕ್ಕಿ, ಹಸಿ ಹಾಲು, ಬಾದಾಮಿ, ಮಿನಿಮಮ್ ಅರ್ಧ ಗಂಟೆ, ಮ್ಯಾಕ್ಸಿಮಮ್ ಎಷ್ಟೊತ್ತು ಬೇಕಾದರೂ ಫೈನ್. ಇದಾದಮೇಲೆ ಜಸ್ಟ್ 2 ಮಿನಿಟ್ಸು ಅದ್ಭುತವಾದ ಮಾಯಿಶ್ಚರೈಸರ್ ಮಾಡಿದ್ದೀನಿ. ನೋಡಿದ್ರಿ ಅಲ್ಲ ಯಾವ ರೀತಿ ಇದೆ ಮಾಯಿಶ್ಚರೈಸರ್ ಅಂತ. ನೀವು ಕೇಸರಿ ತೊಗೊಳಂಗಿದ್ರೆ ಒಳ್ಳೆ ಬ್ರ್ಯಾಂಡ್ ಕೇಸರಿ ತೊಗೊಳ್ಳಿ, ಓಕೆನಾ? ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ, ಕ್ಲೆನ್ಸ್ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಉರಿ, ನೆವೆ, ಪ್ಯಾಚ್ ಟೆಸ್ಟ್ ಏನೂ ಬೇಡ. ಚೆನ್ನಾಗಿ ರಬ್ ಮಾಡ್ಕೊಳ್ಳಿ ಫೇಸ್ ಮೇಲೆ. ಓಕೆ, ಇಷ್ಟೇ. ಇದನ್ನು ತೆಗಿಬೇಡಿ. ಈಗ ಪ್ಯಾಕ್ ನೋಡಿದ್ರಲ್ಲ ಯಾವ ರೀತಿ ರೆಡಿ ಮಾಡಿದೆ ಅಂತ. ಈ ಪ್ಯಾಕ್ನ ಹಾಕ್ಕೊಳ್ಬೇಕು ಮುಖಕ್ಕೆ. ಇದನ್ನು ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದು, ಪಿಗ್ಮೆಂಟೇಷನ್ ಇಲ್ಲದೆ ಇರೋರು ಮಾಡ್ಕೊಳ್ಬೋದು. ಈ ಗ್ಲೋ ಏನು ನೋಡ್ತಿದ್ದೀರೋ ಆ ಗ್ಲೋ ಪ್ಯಾಕ್ ತೆಗೆದ್ಮೇಲೂ ಇರುತ್ತೆ. ಫೈನ್. ಕೇಸರಿ ಆಪ್ಷನಲ್ಲ ಫ್ರೆಂಡ್ಸ್, ಕೇಸರಿ ಹಾಕಲೇಬೇಕು. ತಿಕ್ಕಾಗಿ ಹಾಕೊಂಬಿಡಿ ಪೇಸ್ಟು, ಇದೇ ಥರ ಇದೆ. ಅವಾಗ ಸ್ಕಿನ್ ಒಳಗೆ ಪೆನಿಟ್ರೇಟ್ ಆಗುತ್ತೆ. ಓಕೆನಾ? ಸುಮಾರು ಒಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಆಗಿದೆ. ಪ್ಯಾಕ್ ರಿಮೂವ್ ಮಾಡೋಕ್ಕೆ ಮುಂಚೆ ನೋಡಿ ಚೆನ್ನಾಗಿ ಈ ಥರ ಮಸಾಜ್ ಮಾಡಿ.
ಈಗ ರಿಮೂವ್ ಮಾಡ್ಕೊಳ್ಳಿ. ನೋಡಿ, ನಾವು ಹಾಕಿರೋ ಅಷ್ಟೂ ಸ್ಕಿನ್ನೊಳಗೆ ಪೆನಿಟ್ರೇಟ್ ಆಗಿರುತ್ತೆ. ಓಕೆನಾ? ನೀಟಾಗಿ ಮುಖ ಒಂದು ಸಲ ವಾಶ್ ಮಾಡ್ಕೊಂಡು ಗ್ಲೋ ನೋಡಿ, ಅದೇ ಗ್ಲೋ ಇರುತ್ತೆ ನಿಮಗೆ. ನೋಡಿ, ಒಂದ್ಸಲ ಫೇಸ್ ವಾಶ್ ಮಾಡಿ ನೋಡಿ, ಗ್ಲೋ ಯಾವ ರೀತಿ ಇದೆ ಅಂತ. ಸೊ ಅದಕ್ಕೆ ಹೇಳಿದ್ದು ನಾನು, ಅಕ್ಕಿ, ಬಾದಾಮಿ, ಅಲೋವೆರಾ ಜೆಲ್, ಕೇಸರಿ ತುಂಬ ಡಾಮಿನೇಟಿಂಗ್, ಅದರಲ್ಲೂ ಕಡಲೆ ಹಿಟ್ಟು ಅಷ್ಟೇ. ಓಕೆನಾ? ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ ನಾನು ಹತ್ರ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಫೇಸು. ಸೊ ಇದು ಪ್ರತಿಯೊಬ್ಬರು ಮಾಡ್ಕೊಳ್ಬೋದು, ಐದರ್ ಪಿಗ್ಮೆಂಟೇಷನ್ ಇರಲಿ, ಪಿಗ್ಮೆಂಟೇಷನ್ ಇರಲಿ. ಓಕೆನಾ? ಪ್ರತಿಯೊಬ್ಬರು ಯೂಸ್ ಮಾಡಬೇಕಾಗಿರೋ ಒಂದು, ನಾ ಹೇಳ್ದಂಗೆ ಮಾಯಿಶ್ಚರೈಸರ್ ಆಗಿರ್ಬೋದು ಅಥವಾ ಸನ್ಸ್ಕ್ರೀನ್ ಲೋಷನ್ ಆಗಿರ್ಬೋದು. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಿಮ್ಗೆ ಇನ್ನೇನಾದ್ರು ಡೌಟ್ಸ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, only related to the skin ಮತ್ತು ನಾನು ಯೂಸ್ ಮಾಡಿರೋ ಪ್ರಾಡಕ್ಟ್ಸ್ ಬಗ್ಗೆ. ಓಕೆನಾ? ಮತ್ತು ಯಾರ್ಯಾರು ಪ್ರಾಡಕ್ಟ್ಸ್ ಬೈ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೀರಾ, ಡೆಫಿನೆಟಾಗಿ ಬೈ ಮಾಡಿ. ಇನ್ನೇನಾದ್ರು ಲಿಂಕ್ ಬೇಕಿದ್ರೆ ನನಗೆ ಕಮೆಂಟ್ ಸೆಕ್ಷನ್. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ, ಹೋಗಿ ಬರ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ thanks for watching.